ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಮೇಷರಾಶಿಯವರೇ, ನಿಮ್ಮ ಯಶಸ್ಸಿಗೆ ಅಡೆತಡೆಗಳು ಆಗಲು ಕಾರಣಗಳೇನು? ನೀವು ಸಕಲ ಕಲಾ ವಲ್ಲಭರಾಗಿದ್ದರೂ ಜೀವನದಲ್ಲಿ ದಿಕ್ಕು ತಪ್ಪಲು ಕಾರಣಗಳೇನು? ನಿಮ್ಮ ಸ್ವಭಾವದಲ್ಲಿ ನೀವು ಮಾಡಬೇಕಾದಂತಹ ಬದಲಾವಣೆಗಳೇನು? ಹಾಗೂ ಮೇಷರಾಶಿಯವರನ್ನು ಆಳುವಂತಹ ದೇವತೆ ಯಾರು? ಯಾವ ದೈವ ಆರಾಧನೆ ಮಾಡಿದರೆ ಯಶಸ್ಸು ಸಿಗುತ್ತದೆ? ಹಾಗೂ ನೀವು ನಿಮ್ಮ ಜೀವನದಲ್ಲಿ ಬದಲಾವಣೆ ಮಾಡಿಕೊಳ್ಳಬೇಕಾದಂತಹ ಕೆಲವೊಂದು ಸ್ವಭಾವಗಳೇನು? ಮೇಷರಾಶಿಯವರೇ, ನೀವು ನಿಮ್ಮ ಜೀವನದಲ್ಲಿ ಮಾಡುವಂತಹ ಸಣ್ಣ ಸಣ್ಣ ತಪ್ಪುಗಳೇ ನಿಮ್ಮ ಜೀವನದಲ್ಲಿ ದೊಡ್ಡ ದೊಡ್ಡ ಪರಿಣಾಮಗಳಾಗಿ ಬೀರುತ್ತದೆ. ನೀವು ನಿಮ್ಮ ಜೀವನದಲ್ಲಿ ಮಾಡುವ ಯಾವ ತಪ್ಪುಗಳಿಂದ ನಿಮ್ಮ ಯಶಸ್ಸಿನ ದಾರಿ ಮುಚ್ಚಿ ಹೋಗಿದೆ? ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನಿಮ್ಮ ಜೀವನದ ಯಶಸ್ಸನ್ನು ತಡೆಯಲು ಯಾರಿಂದಲೂ ಸಾಧ್ಯವಿಲ್ಲ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಮೇಷರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಮೇಷರಾಶಿಯವರು ಅಂದರೆ ಹೋರಾಟದಿಂದ ಹುಟ್ಟಿದವರು, ಹೋರಾಟದಲ್ಲಿ ಗೆಲುವನ್ನು ಕಂಡವರು. ನಿಮ್ಮೊಳಗೆ ಒಂದು ಬೆಂಕಿ ಇರುತ್ತದೆ. ಒಮ್ಮೆ ಗುರಿ ಇಟ್ಟರೆ ಹಿಂದೆ ತಿರುಗಿ ನೋಡುವ ಸ್ವಭಾವವೇ ಅಲ್ಲ ನಿಮ್ಮದು. ಹಠ, ಛಲ, ಧೈರ್ಯ ಹಾಗೂ ನಾಯಕತ್ವ, ಈ ನಾಲ್ಕು ಗುಣಗಳು ನಿಮ್ಮ ರಕ್ತದಲ್ಲಿಯೇ ಇರುತ್ತದೆ. ನಿಮ್ಮ ಹೆಸರು ಕೇಳಿದರೆ ಸಾಕು, ವೈರಿಗಳ ಮನಸ್ಸಲ್ಲಿ ಒಂದು ಅಸಹಜ ನಡುಕ ಹುಟ್ಟುತ್ತದೆ. ಅದು ಭಯ. ಆದರೆ ಹೊರಗೆ ಅವರು ಹೇಳುವುದಿಲ್ಲ. ನೀವು ನೇರವಾಗಿ ಮಾತನಾಡುತ್ತೀರಾ, ಆದರೆ ಸತ್ಯವಾದುದನ್ನೇ ಮಾತನಾಡುತ್ತೀರಾ. ಇದೇ ಗುಣಗಳು ಕೆಲವೊಮ್ಮೆ ನಿಮ್ಮನ್ನು ಸಮಸ್ಯೆಗೆ ಸಿಲುಕಿಸುತ್ತವೆ. ಅದಕ್ಕಾಗಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಮೂರು ಎಚ್ಚರಿಕೆಗಳು ತುಂಬಾ ಮುಖ್ಯ. ಮೊದಲು ನೀವು ವಹಿಸಬೇಕಾದಂತಹ ಎಚ್ಚರಿಕೆಗಳು ಯಾವುದೆಂದು ತಿಳಿದುಕೊಳ್ಳೋಣ. ಮೊದಲ ಎಚ್ಚರಿಕೆ ಕೋಪ ಮತ್ತು ಆತುರ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪರಿಸ್ಥಿತಿಗಳು ನಿಮ್ಮ ಸಹನೆಯನ್ನು ಪರೀಕ್ಷೆ ಮಾಡುತ್ತವೆ. ಚಿಕ್ಕ ಮಾತಿಗೂ ಕೋಪ ಬರುವಂತಹ ಸನ್ನಿವೇಶಗಳು ಬರುತ್ತವೆ. ಆದರೆ ಒಂದು ಸತ್ಯ ನೆನಪಿನಲ್ಲಿಟ್ಟುಕೊಳ್ಳಿ, ಕೋಪದಿಂದ ತೆಗೆದುಕೊಂಡ ನಿರ್ಧಾರಗಳು ಜೀವನದಲ್ಲಿ ದೊಡ್ಡ ನಷ್ಟಕ್ಕೆ ಕಾರಣವಾಗಬಹುದು. ಜಗಳ, ವಿವಾದ, ಕಾನೂನು ತೊಂದರೆ, ಅನಗತ್ಯ ಕಾಂಟ್ರವರ್ಸಿ ಇವೆಲ್ಲವೂ ಒಂದು ಕ್ಷಣದ ಕೋಪದಿಂದ ಶುರುವಾಗಬಹುದು. ಆದ್ದರಿಂದ ಸಂಕಲ್ಪ ಮಾಡಿಕೊಳ್ಳಿ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾನು ನನ್ನ ಕೋಪವನ್ನು ನನ್ನ ನಿಯಂತ್ರಣದಲ್ಲೇ ಇಟ್ಟುಕೊಳ್ಳುತ್ತೇನೆ ಎಂದು. ಅದು ನಿಮ್ಮ ಮೊದಲ ಗೆಲುವಾಗುತ್ತದೆ. ಇನ್ನು ಎರಡನೇ ಎಚ್ಚರಿಕೆ ಏನೆಂದರೆ ಹಣಕಾಸಿನಲ್ಲಿ ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು. ಮೇಷರಾಶಿಯವರ ಆತ್ಮವಿಶ್ವಾಸ ನಿಮ್ಮ ಶಕ್ತಿ, ಆದರೆ ಅತಿಯಾದ ಆತ್ಮವಿಶ್ವಾಸ ಕೆಲವೊಮ್ಮೆ ಅಪಾಯವಾಗುತ್ತದೆ. ಗೊತ್ತಿಲ್ಲದ ಕ್ಷೇತ್ರಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಯಾರಿಗೂ ಹೇಳದಂತಹ ಹಣ ಹಾಕುವುದು, ಬೇಗ ಲಾಭ ಬರಬೇಕು ಅನ್ನುವ ಆತುರ, ಇವೆಲ್ಲವೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಾಲ, ನಷ್ಟ ಹಾಗೂ ಮಾನಸಿಕ ಒತ್ತಡಕ್ಕೆ ಕಾರಣವಾಗಬಹುದು. ಹಣಕಾಸಿನಲ್ಲಿ ಗುರು ಹಿರಿಯರ ಸಲಹೆ ಮತ್ತು ತಾಳ್ಮೆ ಇವೆರಡನ್ನು ಪಾಲಿಸಿದರೆ ನೀವು ಎಲ್ಲ ಕ್ಷೇತ್ರಗಳಲ್ಲೂ ಲಾಭವನ್ನು ಕಾಣುತ್ತೀರಿ. ಮೇಷರಾಶಿಯವರೇ, ಗೊತ್ತಿಲ್ಲದ ಕ್ಷೇತ್ರಗಳಲ್ಲಿ, ಗೊತ್ತಿಲ್ಲದ ವ್ಯವಹಾರಗಳಲ್ಲಿ ಕೈ ಹಾಕಿ ಕೈ ಸುಟ್ಟಿಕೊಳ್ಳುವುದಕ್ಕಿಂತ ನಿಮಗೆ ಚೆನ್ನಾಗಿ ಗೊತ್ತಿರುವಂತಹ ವ್ಯಾಪಾರ ವ್ಯವಹಾರಗಳನ್ನು ಆಯ್ಕೆ ಮಾಡುವುದು ಬುದ್ಧಿವಂತಿಕೆಯ ನಿರ್ಧಾರ.
ನೀವು ಈಗಾಗಲೇ ಅನುಭವ ಹೊಂದಿರುವ ಕ್ಷೇತ್ರಗಳಲ್ಲಿ ಹೆಚ್ಚು ಗಮನವನ್ನು ಕೊಡಿ. ಆ ಕ್ಷೇತ್ರದಲ್ಲಿ ನಿಮ್ಮ ಜ್ಞಾನವನ್ನು ಇನ್ನಷ್ಟು ಬಲಪಡಿಸಿ. ನಿಧಾನವಾಗಿ ಆದರೂ ಸ್ಥಿರವಾದ ಹೂಡಿಕೆಗಳನ್ನು ಮಾಡಿ. ತಕ್ಷಣ ಲಾಭ ಬೇಕು ಅನ್ನುವ ಆತುರಕ್ಕೆ ಬಲಿಯಾಗಬೇಡಿ. ಗೊತ್ತಿಲ್ಲದಂತಹ ಹೂಡಿಕೆಗಳನ್ನು ಮಾಡಿ ಹಣ ಹೂಡಬೇಕಾದ ಸಂದರ್ಭ ಬಂದರೆ ಮೊದಲು ಸಂಪೂರ್ಣ ಮಾಹಿತಿ ಪಡೆಯಿರಿ. ನಂತರ ಗುರು ಹಿರಿಯರ ಅಥವಾ ಅನುಭವಿಗಳ ಸಲಹೆ ಪಡೆದು ನಂತರ ಮುಂದುವರಿಯಿರಿ. ಯಾರೋ ಹೇಳಿದರು ಅಂತ ಅಥವಾ ಯಾರೋ ಲಾಭ ಮಾಡಿಕೊಂಡರು ಅಂತ ಕೇಳಿ ಹಣ ಹಾಕಬೇಡಿ. ಯೋಚನೆ ಇಲ್ಲದೆ ಹೂಡಿಕೆ ಅಪಾಯಕ್ಕೆ ಆಹ್ವಾನವಾಗಬಹುದು. ಅಪಾಯ ಹೆಚ್ಚಾದಷ್ಟು ನಷ್ಟವೂ ಹೆಚ್ಚಾಗುತ್ತದೆ. ಗೊತ್ತಿಲ್ಲದಂತಹ ವ್ಯವಹಾರಗಳನ್ನು ಮಾಡಿ ಲಾಭ ಬರುತ್ತದೆ ಅನ್ನುವ ಖಾತರಿ ಇರುವುದಿಲ್ಲ, ಆದರೆ ನಷ್ಟ ಮಾತ್ರ ಖಚಿತವಾಗಿ ಉಂಟಾಗುತ್ತದೆ. ಹೀಗಾಗಿ ಗೊತ್ತಾಗಿರುವ ದಾರಿಯಲ್ಲಿ ನಡೆಯುವುದು ನಿಮಗೆ ಶಕ್ತಿ. ಗೊತ್ತಿಲ್ಲದ ದಾರಿಯಲ್ಲಿ ಕಣ್ಣು ಮುಚ್ಚಿ ಓಡುವುದು ನಿಮ್ಮ ಸ್ವಭಾವವಲ್ಲ. ಈ ಎಚ್ಚರಿಕೆಯನ್ನು ಪಾಲಿಸಿದರೆ ನಿಮ್ಮ ಹಣ ಹಾಗೂ ನಿಮ್ಮ ಮನಃಶಾಂತಿ ಎರಡೂ ಸುರಕ್ಷಿತವಾಗಿರುತ್ತದೆ. ಇನ್ನು ಮೇಷರಾಶಿಯವರೇ, ನೀವು ಮಾಡುವ ಇನ್ನೊಂದು ದೊಡ್ಡ ತಪ್ಪು ಅದು ಆರೋಗ್ಯದಲ್ಲಿ ನಿರ್ಲಕ್ಷ್ಯ ಮಾಡುವುದು. ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ಯಶಸ್ಸು ನಿಮ್ಮದಾಗುತ್ತದೆ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬ್ಲಡ್ ಪ್ರೆಷರ್, ತಲೆ, ಕುತ್ತಿಗೆ ನೋವು, ಮಾನಸಿಕ ಒತ್ತಡದಂತಹ ಸಮಸ್ಯೆಗಳು ಬರಬಹುದು. ಹೆಚ್ಚು ಟೆನ್ಷನ್ ಮಾಡಿಕೊಳ್ಳಬೇಡಿ. ಕೆಲಸವನ್ನು ಶಾಂತವಾಗಿ ಮಾಡಿ. ವಿಶ್ರಾಂತಿಯನ್ನು ಯಾವ ಕಾರಣಕ್ಕೂ ತಪ್ಪಿಸಬೇಡಿ. ಏಕೆಂದರೆ ಆರೋಗ್ಯವೇ ಭಾಗ್ಯ. ಆರೋಗ್ಯ ಕಾಪಾಡಿಕೊಂಡರೆ ಅರ್ಧ ಯುದ್ಧ ಅಲ್ಲೇ ಗೆದ್ದ ಹಾಗೆ ನೀವು. ಇನ್ನು ಮೇಷರಾಶಿಯವರು ನೀವು ಮಾಡಬೇಕಾದಂತಹ ಮೂರು ಗುಟ್ಟುಗಳು ಇವೇ ನಿಮ್ಮ ಸಕ್ಸಸ್ನ ನಿಜವಾದ ಕೀ. ಮೊದಲ ಗುಟ್ಟು ಹೊರಗಿನ ಹೋರಾಟಕ್ಕಿಂತ ಒಳಗಿನ ಶಿಸ್ತನ್ನು ಕಾಪಾಡಿಕೊಳ್ಳುವುದು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಅನಗತ್ಯ ಓಡಾಟ, ಅನಗತ್ಯ ಸ್ನೇಹ ಮತ್ತು ಅನಗತ್ಯ ಖರ್ಚು ಇವೆಲ್ಲವೂ ನಿಮ್ಮ ಶಕ್ತಿಯನ್ನು ಕುಗ್ಗಿಸುತ್ತವೆ. ಮನೆಯಲ್ಲಿ ಇದ್ದರೂ ಗುರಿಯಿಂದ ದೂರ ಆಗಬಹುದು. ಶಾಂತವಾಗಿದ್ದರೂ ಸೋಮಾರಿಗಳಾಗಬಾರದು. ಮೌನವಾಗಿದ್ದರೂ ಪ್ರಗತಿಯಲ್ಲೇ ಇರಬೇಕು. ಇದನ್ನು ಪಾಲಿಸಿದರೆ ಮೇಷರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಶಾಂತಿ, ಯಶಸ್ಸು, ಹಣ ಈ ಮೂರು ಒಂದೇ ಸಮಯದಲ್ಲಿ ಬರುತ್ತದೆ. ಇನ್ನು ಎರಡನೇ ಗುಟ್ಟೇನೆಂದರೆ ಒಂದೇ ಕೆಲಸದಲ್ಲಿ ಹೆಚ್ಚು ಲಾಭವನ್ನು ಕಾಣುವುದು. ಮೇಷರಾಶಿಯವರೇ, ನೀವು ಈಗಾಗಲೇ ಮಾಡುತ್ತಿರುವ ಕೆಲಸದಲ್ಲೇ ಇನ್ನೊಂದು ಅವಕಾಶ ಇದೆಯಾ ಅಥವಾ ಹೆಚ್ಚುವರಿ ಆದಾಯ ಇದೆಯಾ? ನಾನು ಇನ್ನೂ ಹೆಚ್ಚು ಹೆಸರು ಮಾಡಿಕೊಳ್ಳಬಹುದಾ? ಈ ಪ್ರಶ್ನೆಗಳಿಗೆ ಉತ್ತರ ಹುಡುಕಿ. ಒಂದೇ ಕೆಲಸವನ್ನು ಬುದ್ಧಿವಂತಿಕೆಯಿಂದ ವಿಸ್ತರಿಸಿದರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹಣಕಾಸಿನ ಅದ್ಭುತ ವರ್ಷವಾಗುತ್ತದೆ. ನಿಮಗೆ ಒಂದು ಕೆಲಸ ಇಷ್ಟವಾಗದಿಲ್ಲದಿದ್ದರೆ ಮತ್ತೊಂದು ಕೆಲಸ, ಆ ಕೆಲಸವೂ ಇಷ್ಟವಾಗದಿಲ್ಲದಿದ್ದರೆ ಇನ್ನೊಂದು ಕೆಲಸ ಅಂತ ಕೆಲಸಗಳನ್ನು ಹುಡುಕುತ್ತಲೇ ಕಾಲಹರಣ ಮಾಡಬೇಡಿ. ಇರುವಂತಹ ಕೆಲಸವನ್ನು ಏಕಾಗ್ರತೆಯಿಂದ ಮಾಡಿ. ಆ ಕೆಲಸದಿಂದ ಹೇಗೆ ಲಾಭವನ್ನು ಕಾಣಬೇಕು ಎನ್ನುವ ಯೋಚನೆ ಮಾಡಿ. ಕೆಲಸಗಳಲ್ಲಿ ಬದಲಾವಣೆ ಮಾಡುತ್ತಲೇ ಇದ್ದರೆ ಹಾಗೂ ಕೆಲಸ ಬದಲಾವಣೆ ಮಾಡುತ್ತಲೇ ಇದ್ದರೆ ನಿಮ್ಮ ಜೀವನದಲ್ಲಿ ಯಾವುದೇ ಬದಲಾವಣೆಗಳು ಬರುವುದಿಲ್ಲ. ಇರುವ ಕೆಲಸವನ್ನು ಏಕಾಗ್ರತೆಯಿಂದ ಮಾಡಿ ನಿಮ್ಮ ಗುರಿಯತ್ತ ಸಾಧನೆ ಮಾಡಿದರೆ ಯಶಸ್ಸು ನಿಮ್ಮದಾಗುತ್ತದೆ. ಇನ್ನು ನೀವು ನಿಮ್ಮ ಜೀವನದಲ್ಲಿ ಮಾಡಬೇಕಾದಂತಹ ಮೂರನೇ ಗುಟ್ಟು ಅದು ಮೌನ, ತಂತ್ರ ಮತ್ತು ಸೂಕ್ಷ್ಮ ಗಮನ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಮನ್ನು ಗಮನಿಸುವವರು ಜಾಸ್ತಿ ಆಗುತ್ತಾರೆ, ನಿಮ್ಮನ್ನು ನೋಡಿ ಕಲಿಯುವವರು ಜಾಸ್ತಿ ಆಗುತ್ತಾರೆ.
ಮುಂದೆ ಹೊಗಳಿ ಹಿಂದೆ ತೆಗಳುವವರು ಇರುತ್ತಾರೆ. ಆದರೆ ಎಲ್ಲರಿಗೂ ಉತ್ತರ ಕೊಡಬೇಡಿ. ಮೌನವಾಗಿ ಗಮನಿಸಿ, ನಂತರ ತಂತ್ರ ರೂಪಿಸಿ. ನಿಮ್ಮ ಗುಟ್ಟು ನಿಮ್ಮ ಯಶಸ್ಸಿನ ರಕ್ಷಿಸುವಂತಹ ಕವಚವಾಗಬೇಕು. ನಿಮ್ಮ ಬೆಳವಣಿಗೆಯನ್ನು ನೋಡಿ ಹೊಟ್ಟೆ ಉರಿದುಕೊಳ್ಳುವವರು ಜಾಸ್ತಿ ಇರುತ್ತಾರೆ. ಅವರಿಗೆ ತಕ್ಷಣ ಪ್ರತಿಕ್ರಿಯೆ ಕೊಡಬೇಡಿ. ಕ್ಷಣಿಕ ಉತ್ತರ ಕ್ಷಣಿಕ ಸಂತೋಷ ಕೊಡಬಹುದು, ಆದರೆ ದೀರ್ಘಕಾಲದಲ್ಲಿ ಸಮಸ್ಯೆಯನ್ನು ತರುತ್ತದೆ. ನಿಮ್ಮ ಮಾತನ್ನು ನಿಮ್ಮ ವಿರುದ್ಧ ಬಳಸಿಕೊಳ್ಳುವವರು ಇರುತ್ತಾರೆ. ಆದ್ದರಿಂದ ಮೊದಲು ಮೌನವಾಗಿರಿ. ಮೌನ ಎಂದರೆ ಸೋಲು ಅಂತ ಅರ್ಥ ಅಲ್ಲ. ಮೌನ ಎಂದರೆ ತಂತ್ರಕ್ಕೆ ಸಮಯ ತೆಗೆದುಕೊಳ್ಳುವುದು ಎಂದರ್ಥ. ಯಾರು ಏನು ಹೇಳುತ್ತಿದ್ದಾರೆ, ಏಕೆ ಹೇಳುತ್ತಿದ್ದಾರೆ, ಎಲ್ಲಿ ನೋವು ಕೊಡಲು ಪ್ರಯತ್ನಿಸುತ್ತಿದ್ದಾರೆ, ಇವೆಲ್ಲವನ್ನು ಶಾಂತವಾಗಿ ಹಾಗೂ ಸೂಕ್ಷ್ಮವಾಗಿ ಗಮನಿಸಿ. ನಂತರ ಉತ್ತರಕ್ಕೆ ಸರಿಯಾದ ಸಮಯ ಆಯ್ಕೆ ಮಾಡಿ, ಸರಿಯಾದ ಪದಗಳನ್ನು ಆಯ್ಕೆ ಮಾಡಿ ಹಾಗೂ ಸರಿಯಾದ ತಂತ್ರವನ್ನು ರೂಪಿಸಿ. ನಂತರ ಅವರಿಗೆ ಸರಿಯಾದ ಉತ್ತರ ಕೊಡಿ. ಯಾವಾಗ ನೀವು ತಂತ್ರದ ಜೊತೆ ಮೌನವನ್ನು ಬಳಸುತ್ತೀರೋ ಆಗ ನಿಮ್ಮ ವಿರೋಧಿಗಳು ನಿಮ್ಮ ಶಕ್ತಿಯನ್ನು ಒಪ್ಪಿಕೊಳ್ಳುತ್ತಾರೆ. ಇದೇ ನಿಮ್ಮ ಮೂರನೇ ಗುಟ್ಟು. ಮಾತಿನಿಂದಲ್ಲ, ಮೌನದಿಂದ ಗೆಲ್ಲುವಂತಹ ಕಲೆ ಕಲಿಯಬೇಕು ನೀವು. ಮೇಷರಾಶಿಯವರೇ, ಈ ಎಚ್ಚರಿಕೆಗಳನ್ನು ಹಾಗೂ ಈ ಗುಟ್ಟುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಖಂಡಿತವಾಗಿಯೂ ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಆಗುತ್ತದೆ. ಯಶಸ್ಸು ನಿಮ್ಮನ್ನೇ ಹುಡುಕಿಕೊಂಡು ಬರುತ್ತದೆ, ನಿಮ್ಮ ಮೌಲ್ಯ ಹೆಚ್ಚಾಗುತ್ತದೆ. ಮೇಷರಾಶಿಯವರೇ, ನಿಮ್ಮ ಜೀವನದಲ್ಲಿ ಹೋರಾಟ ಜಾಸ್ತಿ ಇದೆ ಅಂದರೆ ಅದು ನಿಮ್ಮ ದುರ್ಬಲತೆ ಅಲ್ಲ, ಅದು ನಿಮ್ಮೊಳಗಿನ ಆತ್ಮಶಕ್ತಿ. ಮೇಷರಾಶಿಯವರು ಅಂದರೆ ಮೊದಲ ರಾಶಿ ಹಾಗೂ ರಾಶಿಚಕ್ರದಲ್ಲೇ ಮೊದಲ ಆರಂಭ. ಬೆಂಕಿಯ ತತ್ವದವರು ಮೇಷರಾಶಿಯವರು. ಆದ್ದರಿಂದಲೇ ನಿಮ್ಮ ಜೀವನದಲ್ಲಿ ಪೈಪೋಟಿ, ಹೋರಾಟ ಮತ್ತು ಸವಾಲುಗಳು ಹೆಚ್ಚಾಗಿ ಬರುತ್ತದೆ. ಮೇಷರಾಶಿಯವರೇ, ನಿಮ್ಮ ಅಧಿಪತಿ, ನಿಮ್ಮನ್ನು ಆಳುವಂತಹ ದೈತ್ಯ ಗ್ರಹ ಮಂಗಳ. ಮಂಗಳ ಎಂದರೆ ಶಕ್ತಿ, ಆತ್ಮವಿಶ್ವಾಸ, ವೇಗ ಮತ್ತು ಕಾರ್ಯಶಕ್ತಿ. ಮಂಗಳನ ಶಕ್ತಿಯು ಸಮತೋಲನದಲ್ಲಿದ್ದರೆ ಮೇಷರಾಶಿಯವರು ಯಾವ ಕ್ಷೇತ್ರಗಳಲ್ಲಾದರೂ ವಿಜಯ ಸಾಧಿಸಬಹುದು. ಆದರೆ ಅದೇ ಮಂಗಳ ಅಸಮತೋಲನವಾದರೆ ಕೋಪ, ಆತುರ, ವಿವಾದ ಹಾಗೂ ನಷ್ಟ ಎಲ್ಲವೂ ಉಂಟಾಗುತ್ತದೆ. ಅದಕ್ಕಾಗಿ ಮಂಗಳನ ಶಕ್ತಿಯನ್ನು ಶುದ್ಧಗೊಳಿಸುವುದು ಅತ್ಯಂತ ಅಗತ್ಯ. ಮೇಷರಾಶಿಯವರು ಆರಾಧಿಸಬೇಕಾದಂತಹ ದೇವರು ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ. ಶಕ್ತಿ, ಧೈರ್ಯ, ವಿಜಯ, ಶಿಸ್ತು ಮತ್ತು ಯುದ್ಧದಲ್ಲಿ ಗೆಲುವು, ಈ ಎಲ್ಲ ಗುಣಗಳ ಮೂಲ ಸುಬ್ರಹ್ಮಣ್ಯ ಸ್ವಾಮಿ. ಮೇಷರಾಶಿಯವರು ಒಳಗಡೆ ಯೋಧರು. ಆ ಯೋಧನಿಗೆ ಸರಿಯಾದ ದಿಕ್ಕು ಕೊಡುವನು ಸುಬ್ರಹ್ಮಣ್ಯ ಸ್ವಾಮಿ. ಪ್ರತಿ ಮಂಗಳವಾರ ಸುಬ್ರಹ್ಮಣ್ಯ ಸ್ವಾಮಿಯ ಹೆಸರನ್ನು ಮನಸ್ಸಿನಲ್ಲಿ ನೆನೆಸಿದರೆ ಮೇಷರಾಶಿಯವರ ಜೀವನದಲ್ಲಿ ಅಡ್ಡಿಗಳು ಕಡಿಮೆಯಾಗುತ್ತದೆ, ದಾರಿ ಸ್ಪಷ್ಟವಾಗುತ್ತದೆ. ಮೇಷರಾಶಿಯವರೇ, ನೀವು ಸೋಲುವುದು ವಿಧಿಯಿಂದ ಅಲ್ಲ, ನೀವು ಗೆಲ್ಲುವುದು ನಿಮ್ಮೊಳಗಿನ ಅಗ್ನಿಯಿಂದ. ಆ ಅಗ್ನಿಗೆ ಸರಿಯಾದ ದಿಕ್ಕು ಸಿಕ್ಕರೆ ನೀವು ನಿಮ್ಮದೇ ಜೀವನದ ನಾಯಕರಾಗುತ್ತೀರಿ. ಮೇಷರಾಶಿಯವರೇ, ನಿಮ್ಮ ಕೈಯಲ್ಲಿದೆ ಆರಂಭದ ಶಕ್ತಿ, ನಿಮ್ಮ ಹೃದಯದಲ್ಲಿ ಯೋಧನ ಧೈರ್ಯ ಇದೆ. ಸುಬ್ರಹ್ಮಣ್ಯ ಸ್ವಾಮಿಯ ಕೃಪೆ ನಿಮ್ಮ ಜೊತೆಯಲ್ಲಿ ಇದ್ದರೆ ಯಶಸ್ಸು ನಿಮ್ಮ ಹಿಂದೆಯೇ ಓಡಾಡುವುದು ಖಚಿತ. ನಿಮ್ಮ ಹೋರಾಟ ಒಂದು ದಿನ ವಿಜಯದ ಕಥೆಯಾಗುತ್ತದೆ. ನಿಮ್ಮ ಜೀವನದಲ್ಲಿ ಇವೆಲ್ಲವನ್ನೂ ನೀವು ಪಾಲಿಸಿದರೆ ನಿಮ್ಮ ಜೀವನವೇ ಬದಲಾಗುತ್ತದೆ. ನಿಮ್ಮ ಯಶಸ್ಸಿನ ದಾರಿಯಲ್ಲಿ ಅಡ್ಡಿಯಾಗಲು ಯಾರಿಂದಲೂ ಸಾಧ್ಯವಿಲ್ಲ. ನಿಮ್ಮ ಜೀವನ ಬೆಳಕಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.